Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಆದ್ದರಿಂದ ನೀವು ಒಳ್ಳೆಯವರಾಗಿ ಅಂದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹ ಎಂದು ತಿಳಿದುಕೊಳ್ಳುವುದು ಅಂದರೆ ಕೆಟ್ಟವರಾಗುವುದಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತನ್ನು ಅರ್ಥ ಮಾಡಿಕೊಂಡಂತವರು ಬೇಹದ್ದಿನ ವೈರಾಗಿಗಳಾಗಲು ಸಾಧ್ಯ? ಉತ್ತರ, ಈ ಹಳೆಯ ಜಗತ್ತು ಈಗ ಭರವಸಾಹೀನ ಜಗತ್ತಾಗಿದೆ. ಈ ಜಗತ್ತು ಈಗ ಸ್ಮಶಾನ ಆಗಲೇಬೇಕು ಅನ್ನುವ ಮಾತನ್ನು ನೀವು ಅರ್ಥ ಮಾಡಿಕೊಂಡರೆ ನೀವು ಬೇಹದ್ದಿನ ವೈರಾಗಿಗಳಾಗಬಹುದು. ನಿಮಗೆ ಗೊತ್ತಿದೆ, ಈಗ ಹೊಸ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಈ ರುದ್ರಜ್ಞಾನ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗಲೇಬೇಕು. ಈ ಒಂದು ಮಾತನ್ನು ನೀವು ಅರ್ಥ ಮಾಡಿಕೊಂಡರೆ ಈ ಒಂದು ಮಾತು ನಿಮ್ಮನ್ನು ಬೇಹದ್ದಿನ ವೈರಾಗಿಯನ್ನಾಗಿ ಮಾಡುತ್ತದೆ. ನಿಮ್ಮ ಮನಸ್ಸು ಈಗ ಈ ಸ್ಮಶಾನದಿಂದ ದೂರ ಆಗಿಬಿಟ್ಟಿದೆ. Omshanti. ಹಾಗೆ ನೋಡಿದರೆ ಡಬ್ಬಲ್ Omshanti ಎಂದು ಹೇಳಲಾಗುತ್ತದೆ. ಏಕೆಂದರೆ ಇಲ್ಲಿ ಇಬ್ಬರು ಆತ್ಮರಿದ್ದಾರೆ. ಎರಡೂ ಆತ್ಮರ ಸ್ವಧರ್ಮ ಶಾಂತಿಯಾಗಿದೆ. ಪರಮಾತ್ಮ ತಂದೆಯ ಸ್ವಧರ್ಮ ಶಾಂತಿಯಾಗಿದೆ. ಮಕ್ಕಳಾದ ನೀವು ಪರಮಧಾಮದಲ್ಲಿ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿರುತ್ತೀರಾ. ಏಕೆಂದರೆ ಆ ಪರಮಧಾಮಕ್ಕೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಕೂಡ ಅದೇ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸದಾ ಪಾವನ ಆಗಿದ್ದಾರೆ. ಇನ್ನು ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಅವರೆಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಂಡು ಅಪವಿತ್ರರಾಗುತ್ತಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮಕ್ಕೆ ಗೊತ್ತಿದೆ ಪರಂಪಿತ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ, ಶಾಂತಿಯ ಸಾಗರ ಅನ್ನುವುದು ಪರಮಾತ್ಮ ತಂದೆಯ ಮಹಿಮೆಯಾಗಿದೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಅಂದ ಮೇಲೆ ಸರ್ವರು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಅಧಿಕಾರಿಗಳಾಗಿದ್ದಾರೆ. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರ ಪ್ರತಿಯೊಂದು ಆತ್ಮಕ್ಕೂ ಇದೆ. ತಂದೆಯ ಮೂಲಕ ಯಾವ ಆಸ್ತಿ ಸಿಗುತ್ತದೆ? ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ನರಕದಲ್ಲೇ ಪರಮಾತ್ಮ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ನರಕದ ಆಸ್ತಿಯನ್ನು ರಾವಣ ನಮಗೆ ನೀಡುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ರಾವಣನ ಮೂಲಕ ಎಲ್ಲರಿಗೂ ನರಕದ ಆಸ್ತಿ ಸಿಕ್ಕಿದೆ. ನರಕ ಮತ್ತು ಸ್ವರ್ಗ ಅನ್ನುವ ಎರಡು ಲೋಕ ಇದೆ.
ಈ ಮಾತನ್ನು ಯಾರು ಕೇಳುತ್ತಿದ್ದಾರೆ? ಆತ್ಮರಾದ ನೀವು ಈ ಮಾತನ್ನು ಕೇಳುತ್ತಿದ್ದೀರಾ. ಅಜ್ಞಾನ ಕಾಲದಲ್ಲೂ ಕೂಡ ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ. ಆದರೆ ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಶರೀರವೇ ಎಲ್ಲವನ್ನೂ ಮಾಡುತ್ತದೆ ಎಂದು ತಿಳಿದುಕೊಂಡಿದ್ದಾರೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ, ನಮ್ಮ ಸ್ವಧರ್ಮ ಶಾಂತಿಯಾಗಿದೆ ಅನ್ನುವುದನ್ನು ಎಲ್ಲರೂ ಮರೆತು ಬಿಡುತ್ತಾರೆ. ನಾವೆಲ್ಲರೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಸತ್ಯದ ಜಗತ್ತೇ ಪುನಃ ಅಸತ್ಯದ ಜಗತ್ತಾಗುತ್ತದೆ. ಭಾರತ ಸತ್ಯದ ಜಗತ್ತಾಗಿತ್ತು, ಪುನಃ ರಾವಣ ರಾಜ್ಯದಲ್ಲಿ ಈ ಜಗತ್ತು ಅಸತ್ಯದ ಜಗತ್ತಾಗುತ್ತದೆ. ಇದು ಸಾಮಾನ್ಯ ಮಾತಾಗಿದೆ. ಈ ಸಾಮಾನ್ಯ ಮಾತನ್ನು ಮನುಷ್ಯರು ಏಕೆ ಅರ್ಥ ಮಾಡಿಕೊಂಡಿಲ್ಲ? ಏಕೆಂದರೆ ಆತ್ಮ ತಮೋ ಪ್ರಧಾನ ಆಗಿದೆ. ತಮೋ ಪ್ರಧಾನ ಆತ್ಮದ ಬುದ್ಧಿಗೆ ಕಲ್ಲು ಬುದ್ಧಿ ಎಂದು ಕರೆಯಲಾಗುತ್ತದೆ. ಯಾರು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೋ, ಭಾರತ ದೇಶವನ್ನು ಪೂಜ್ಯ ದೇಶವನ್ನಾಗಿ ಮಾಡುತ್ತಾರೋ ಅಂತಹ ಪರಮಾತ್ಮ ತಂದೆಗೆ ಪೂಜಾರಿಗಳಾಗಿ ನಿಂದನೆಯನ್ನು ಮಾಡಲು ಎಲ್ಲರೂ ಪ್ರಾರಂಭ ಮಾಡುತ್ತಾರೆ. ಇದರಲ್ಲಿ ಯಾರ ದೋಷವೂ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೋಡಿ ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ, ಹೇಗೆ ನೀವು ಪೂಜ್ಯರಾಗುತ್ತೀರಾ, ಪುನಃ ನೀವು ಹೇಗೆ ಪೂಜಾರಿಗಳಾಗುತ್ತೀರಾ ನೋಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂದಿನಿಂದ ಐದು ಸಾವಿರ ವರ್ಷದ ಮೊದಲು ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇದು ನಿನ್ನೆಯ ಮಾತಾಗಿದೆ. ಆದರೆ ಮನುಷ್ಯರು ಈ ಎಲ್ಲಾ ಮಾತನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ. ಎಷ್ಟೆಲ್ಲಾ ಶಾಸ್ತ್ರ ಇದೆಯೋ ಆ ಎಲ್ಲಾ ಶಾಸ್ತ್ರವನ್ನು ಭಕ್ತಿ ಮಾರ್ಗದಲ್ಲಿ ಕುಳಿತು ಜಗತ್ತಿನ ಜನ ನಿರ್ಮಾಣ ಮಾಡುತ್ತಾರೆ. ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಜ್ಞಾನ ಮಾರ್ಗದಲ್ಲಿ ಯಾವ ಶಾಸ್ತ್ರವೂ ಇರುವುದಿಲ್ಲ. ಜ್ಞಾನ ಮಾರ್ಗದಲ್ಲಿ ಶಾಸ್ತ್ರವನ್ನು ನಿರ್ಮಾಣ ಮಾಡುವುದಿಲ್ಲ. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಮಕ್ಕಳಿಗೆ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಸಲು ಪ್ರತಿ ಕಲ್ಪದಲ್ಲೂ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಶಾಸ್ತ್ರ ಇರುವುದಿಲ್ಲ. ಏಕೆಂದರೆ ಸತ್ಯಯುಗದಲ್ಲಿ ಜ್ಞಾನ ಮಾರ್ಗದ ಪದವಿಯನ್ನು ನಾವು ಪಡೆದುಕೊಂಡಿರುತ್ತೇವೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ನಂತರ ಪುನಃ ರಾವಣನ ಮೂಲಕ ಅಲ್ಪ ಕಾಲಕ್ಕೋಸ್ಕರ ಆಸ್ತಿ ಸಿಗುತ್ತದೆ. ಆ ಆಸ್ತಿಯನ್ನು ಸನ್ಯಾಸಿಗಳು ಕಾಗವಿಷ್ಟ ಸಮಾನ ಸುಖ ಎಂದು ಕರೆಯುತ್ತಾರೆ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಇದರ ಹೆಸರೇ ದುಃಖಧಾಮ ಆಗಿದೆ. ಕಲಿಯುಗಕ್ಕಿಂತ ಮೊದಲು ದ್ವಾಪರ ಯುಗ ಇತ್ತು. ದ್ವಾಪರ ಯುಗಕ್ಕೆ ಅರ್ಧ ದುಃಖದ ಯುಗ, ಅರ್ಧ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಈಗ ಇದು ಅಂತಿಮ ದುಃಖಧಾಮ ಆಗಿದೆ, ಅಂದರೆ ಸಂಪೂರ್ಣ ದುಃಖಧಾಮ ಆಗಿದೆ. ಆತ್ಮವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಆತ್ಮ ಕೆಳಗಡೆ ಇಳಿಯುತ್ತಾ ಬರುತ್ತದೆ. ಪರಮಾತ್ಮ ತಂದೆ ಏಣಿಯನ್ನು ಹತ್ತಿಸಿ ಮೇಲೆ ಕರೆದುಕೊಂಡು ಹೋಗುತ್ತಾರೆ. ಏಕೆಂದರೆ ಈ ನಾಟಕ ಚಕ್ರ ಅವಶ್ಯವಾಗಿ ತಿರುಗುತ್ತದೆ. ಹೊಸ ಜಗತ್ತಿತ್ತು. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಹೊಸ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರಲಿಲ್ಲ. ಆದ್ದರಿಂದ ಹುಲಿ ಮತ್ತು ಮೇಕೆ ಒಟ್ಟಿಗೆ ನೀರನ್ನು ಕುಡಿಯುತ್ತದೆ ಎಂದು ತೋರಿಸುತ್ತಾರೆ. ಹೊಸ ಜಗತ್ತಿನಲ್ಲಿ ಹುಲಿ ಮತ್ತು ಮೇಕೆ ಒಟ್ಟಿಗೆ ನೀರನ್ನು ಕುಡಿಯುತ್ತಿತ್ತು.
ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಹಿಂಸೆಯ ಯಾವ ಮಾತು ಇರಲಿಲ್ಲ. ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಎಲ್ಲರೂ ಹಿಂಸೆಯನ್ನು ಮಾಡುತ್ತಾರೆ. ಕಾಮ ವಿಕಾರಕ್ಕೆ ವಶ ಆಗುವುದು ನಂಬರ್ ಒನ್ ಹಿಂಸೆ ಆಗಿದೆ. ಸತ್ಯುಗದಲ್ಲಿ ವಿಕಾರ ಇರುವುದೇ ಇಲ್ಲ. ಸತ್ಯುಗದಲ್ಲಿ ವಿಕಾರಿಗಳು ಯಾರೂ ಕೂಡ ಇರುವುದಿಲ್ಲ. ಆದ್ದರಿಂದ ದೇವತೆಗಳಿಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಲಕ್ಷ್ಮೀ ನಾರಾಯಣರಿಗೆ ನೀವು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೀರಾ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಈಗ ಇದು ಕಲಿಯುಗ ಆಗಿದೆ. ಕಲಿಯುಗ ಕಬ್ಬಿಣದ ಯುಗ ಆಗಿದೆ. ಈ ಕಲಿಯುಗಕ್ಕೆ ಚಿನ್ನದ ಯುಗ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಸತ್ಯುಗ ಶಿವಾಲಯ ಆಗಿದೆ. ಸತ್ಯುಗದಲ್ಲಿ ಎಲ್ಲರೂ ಪಾವನ ಆತ್ಮರೇ ಇರುತ್ತಾರೆ. ಆ ಪಾವನ ದೇವತೆಗಳ ಚಿತ್ರ ಕೂಡ ಇದೆ. ಶಿವಾಲಯವನ್ನು ನಿರ್ಮಾಣ ಮಾಡುವಂತಹ ಶಿವತಂದೆಯ ಚಿತ್ರ ಕೂಡ ಇದೆ. ಭಕ್ತಿ ಮಾರ್ಗದಲ್ಲಿ ಶಿವತಂದೆಗೆ ಅನೇಕ ಹೆಸರನ್ನು ನೀಡಿದ್ದಾರೆ. ವಾಸ್ತವದಲ್ಲಿ ಪರಮಾತ್ಮ ತಂದೆ ಹೆಸರು ಒಂದೇ ಆಗಿದೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ನನ್ನ ಪರಿಚಯವನ್ನು ನೀಡಲು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಅಥವಾ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸಲು ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ನಾನು ಬಂದು ನಿಮ್ಮ ಸೇವೆಯನ್ನು ಮಾಡಬೇಕಾಗುತ್ತದೆ. ನೀವೆಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ನನ್ನನ್ನು ಕೂಗಿ ಕರೆಯುತ್ತೀರಾ. ಸತ್ಯಯುಗದಲ್ಲಿ ಯಾರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಏಕೆಂದರೆ ಈಗ ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಭಾರತದ ನಿವಾಸಿಗಳಿಗೆ ಗೊತ್ತಿದೆ, ಇದು ಅದೇ ಮಹಾಭಾರತದ ಯುದ್ಧ ಆಗಿದೆ. ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ರಾಜರಿಗೆ ರಾಜರನ್ನಾಗಿ ಮಾಡಲು ಈ ಸೃಷ್ಟಿಗೆ ಬಂದಿದ್ದೇನೆ. ಈ ಸಮಯದಲ್ಲಿ ಮಹಾರಾಜರು, ರಾಜರು ಮುಂತಾದವರು ಇಲ್ಲ. ಈಗ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಮಕ್ಕಳಿಗೆ ಗೊತ್ತಿದೆ, ಭಾರತದ ನಿವಾಸಿಗಳಾದ ನಾವು ಬಹಳಷ್ಟು ಶ್ರೀಮಂತರಾಗಿದ್ದೆವು. ನಾವು ವಜ್ರ ವೈಡೂರ್ಯದ ಮಹಲ್ನಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ಮೊದಲು ಹೊಸ ಜಗತ್ತಿತ್ತು, ನಂತರ ಆ ಹೊಸ ಜಗತ್ತೇ ಅವಶ್ಯವಾಗಿ ಹಳೆಯ ಜಗತ್ತಾಗಿದೆ. ಪ್ರತಿಯೊಂದು ವಸ್ತು ಅವಶ್ಯವಾಗಿ ಹಳೆಯದಾಗುತ್ತದೆ. ಹೇಗೆ ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ, ಕೊನೆಗೂ ಆ ಹೊಸ ಮನೆಯ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಮೊದಲು ಇದು ಹೊಸ ಮನೆಯಾಗಿದೆ ಎಂದು ಹೇಳುತ್ತಾರೆ, ನಂತರ ಇದು ಅರ್ಧ ಹಳೆಯದಾದ ಮನೆಯಾಗಿದೆ ಎಂದು ಹೇಳುತ್ತಾರೆ, ಇದು ಮಧ್ಯಮದ ಸ್ಥಿತಿಯಲ್ಲಿರುವ ಮನೆ ಎಂದು ಹೇಳುತ್ತಾರೆ. ಅಂದರೆ ಪ್ರತಿಯೊಂದು ವಸ್ತು ಸತೋ ರಜೋ ತಮೋದಲ್ಲಿ ಬರುತ್ತದೆ. ಭಗವಾನ್ ವಾಚಾಗಿದೆ. ಭಗವಾನ್ ಅಂದರೆ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಭಗವಂತ ಎಂದು ಯಾರಿಗೆ ಕರೆಯುತ್ತೇವೆ ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಈ ಸಮಯದಲ್ಲಿ ರಾಜ ರಾಣಿಯಂತೂ ಇಲ್ಲ. ಈ ಕಲಿಯುಗದಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಇನ್ನು ಅನೇಕ ಜನ ಮಿನಿಸ್ಟರ್ಗಳು ಇದ್ದಾರೆ. ಸತ್ಯುಗದಲ್ಲಿ ಹೇಗೆ ರಾಜಾರಾಣಿ ಇರುತ್ತಾರೋ ಅದೇ ರೀತಿ ಪ್ರಜೆಗಳು ಇರುತ್ತಾರೆ. ಪರಮಾತ್ಮ ತಂದೆ ಸತ್ಯುಗದ ರಾಜಾರಾಣಿಗೂ ಕಲಿಯುಗದಲ್ಲಿ ಇರುವಂತಹ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗೂ ಇರುವಂತಹ ಅಂತರವನ್ನು ತಿಳಿಸಿದ್ದಾರೆ. ಸತ್ಯುಗಕ್ಕೆ ಯಾರು ಮಾಲೀಕರಾಗಿರುತ್ತಾರೋ ಅವರ ಬಳಿ ಮಂತ್ರಿಗಳು ಇರುವುದಿಲ್ಲ.
ಸತ್ಯುಗದ ರಾಜರಿಗೆ ಸಲಹೆಯನ್ನು ನೀಡುವಂತವರು ಇರುವುದಿಲ್ಲ. ಏಕೆಂದರೆ ಸತ್ಯುಗಕ್ಕೆ ಯಾರು ಮಾಲೀಕರಾಗಿರುತ್ತಾರೋ ಅವರಿಗೆ ಯಾರ ಸಲಹೆಯ ಅವಶ್ಯಕತೆಯೂ ಇಲ್ಲ. ಈ ಸಮಯದಲ್ಲಿ ಶಿವತಂದೆಯ ಮೂಲಕ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು ನೀವು ಸತ್ಯುಗದ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಸಮಯದಲ್ಲಿ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಸರ್ವಶ್ರೇಷ್ಠ ಸಲಹೆ ಪ್ರಾಪ್ತಿಯಾಗುತ್ತದೆ. ಆ ಸರ್ವಶ್ರೇಷ್ಠ ಸಲಹೆಯ ಮೂಲಕ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪುನಃ ನೀವು ಯಾರಿಂದಲೂ ಸಲಹೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ನೀವು ಯಾರಿಂದಲೂ ಸಲಹೆಯನ್ನು ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಮಂತ್ರಿಗಳು ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಮಂತ್ರಿಗಳೇ ಇರುವುದಿಲ್ಲ. ಯಾವಾಗ ದೇವತೆಗಳು ವಾಮ ಮಾರ್ಗದಲ್ಲಿ ಬರುತ್ತಾರೋ ಆಗ ಮಂತ್ರಿಗಳು ಹುಟ್ಟಿಕೊಳ್ಳುತ್ತಾರೆ. ಏಕೆಂದರೆ ದೇವತೆಗಳು ವಾಮ ಮಾರ್ಗದಲ್ಲಿ ಬಂದಾಗ ಅವರ ಬುದ್ಧಿ ಕ್ಷೀಣಿಸುತ್ತದೆ. ಮುಖ್ಯ ಮಾತು ಅಂದರೆ ವಿಕಾರದ ಮಾತಾಗಿದೆ. ದೇಹಾಭಿಮಾನಕ್ಕೆ ವಶ ಆದಾಗ ಉಳಿದಂತಹ ವಿಕಾರಿ ಗುಣಗಳು ಹುಟ್ಟಿಕೊಳ್ಳುತ್ತದೆ. ಅದರಲ್ಲೂ ಕೂಡ ನಂಬರ್ ಒನ್ ವಿಕಾರ ಅಂದರೆ ಕಾಮ ವಿಕಾರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮ ವಿಕಾರ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ನೀವು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಅನೇಕ ಬಾರಿ ಮಕ್ಕಳಿಗೆ ತಿಳಿಸಿದ್ದಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಒಳ್ಳೆಯ ಸಂಸ್ಕಾರ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಎಲ್ಲರೂ ತಮ್ಮ ಕರ್ಮವನ್ನು ತಾವೇ ಬೈದುಕೊಳ್ಳಬೇಕಾಗುತ್ತದೆ. ಸತ್ಯುಗದಲ್ಲಿ ನಮ್ಮ ಕರ್ಮ ನಮ್ಮ ಮನಸ್ಸನ್ನು ತಿನ್ನುವುದಿಲ್ಲ. ಕಲಿಯುಗದಲ್ಲಿ ನಾವು ಮಾಡುವ ಕರ್ಮ ನಮ್ಮ ಮನಸ್ಸನ್ನು ತಿನ್ನುತ್ತದೆ. ಸತ್ಯುಗ ಸುಖಧಾಮ ಆಗಿದೆ. ಪರಮಾತ್ಮ ತಂದೆ ಬಂದು ಮಕ್ಕಳನ್ನು ಸುಖಧಾಮದ ನಿವಾಸಿಯನ್ನಾಗಿ ಮಾಡುತ್ತಾರೆ, ಅಥವಾ ಪರಮಾತ್ಮ ತಂದೆ ಬಂದು ಮಕ್ಕಳನ್ನು ಶಾಂತಿಧಾಮದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ತಿಳಿಸುತ್ತಾರೆ, ನಾನು ಆತ್ಮ ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಕುಳಿತುಕೊಳ್ಳಿ. ದೇಹಾಭಿಮಾನವನ್ನು ತ್ಯಾಗ ಮಾಡಿ. ಈ ದೇಹ ವಿನಾಶಿಯಾಗಿದೆ, ಆತ್ಮನಾದ ನಾನು ಅವಿನಾಶಿಯಾಗಿದ್ದೇನೆ. ಈ ಜ್ಞಾನ ಬೇರೆ ಯಾರಿಗೂ ಗೊತ್ತಿಲ್ಲ. ಜ್ಞಾನದ ಬಗ್ಗೆ ಗೊತ್ತಿರದೇ ಇರುವ ಕಾರಣ ಭಕ್ತಿಯನ್ನೇ ಜ್ಞಾನ ಎಂದು ತಿಳಿದುಕೊಂಡಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಭಕ್ತಿಯೇ ಬೇರೆಯಾಗಿದೆ. ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಭಕ್ತಿಯ ಸುಖ ಅಲ್ಪಕಾಲದ ಸುಖ ಆಗಿದೆ. ಭಕ್ತಿಯ ಮೂಲಕ ಅಲ್ಪಕಾಲಕ್ಕೋಸ್ಕರ ಸುಖ ಸಿಗುತ್ತದೆ. ಏಕೆಂದರೆ ಎಲ್ಲರೂ ಪಾಪಾತ್ಮರಾಗುತ್ತಾರೆ, ಎಲ್ಲರೂ ವಿಕಾರಕ್ಕೆ ವಶ ಆಗುತ್ತಾರೆ. ಅರ್ಧ ಕಲ್ಪಕ್ಕೋಸ್ಕರ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಅರ್ಧ ಕಲ್ಪದ ನಂತರ ಆ ಆಸ್ತಿ ಸಮಾಪ್ತಿಯಾಗುತ್ತದೆ. ಈಗ ಪುನಃ ಪರಮಾತ್ಮ ತಂದೆ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ತಂದೆ ನೀಡುವ ಆಸ್ತಿಯ ಮೂಲಕ ನಮಗೆ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಮಕ್ಕಳೇ, ಈಗ ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಸ್ಮಶಾನ ಆಗಲೇಬೇಕು. ಈಗ ಈ ಸ್ಮಶಾನದಿಂದ ಬುದ್ಧಿಯನ್ನು ದೂರ ಮಾಡಿಕೊಂಡು ನೀವು ಸ್ವರ್ಗ ಆದಂತಹ ಹೊಸ ಜಗತ್ತಿನ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಹೊಸ ಜಗತ್ತಿನ ಜೊತೆಗೆ ಮೋಹವನ್ನು ಇಟ್ಟುಕೊಳ್ಳಿ. ಸ್ಮಶಾನ ಆದಂತಹ ಈ ಹಳೆಯ ಜಗತ್ತಿನಿಂದ ಮೋಹವನ್ನು ದೂರ ಮಾಡಿಕೊಳ್ಳಿ.
ಹೇಗೆ ಲೌಕಿಕ ತಂದೆ ಹೊಸ ಮನೆಯನ್ನು ಕಟ್ಟಿಸುತ್ತಾರೆ, ಆಗ ಮಕ್ಕಳ ಬುದ್ಧಿಯೋಗ ಹಳೆಯ ಮನೆಯಿಂದ ದೂರಾಗಿ ಹೊಸ ಮನೆಯ ಜೊತೆಗೆ ಮಕ್ಕಳ ಬುದ್ಧಿಯೋಗ ಜೋಡಣೆ ಆಗುತ್ತದೆ. ಆಫೀಸ್ನಲ್ಲಿ ನೀವು ಕುಳಿತಿರಬಹುದು, ಆಫೀಸ್ನಲ್ಲಿ ಕುಳಿತಿದ್ದರೂ ಕೂಡ ಹೊಸ ಮನೆಯ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರುತ್ತದೆ. ಅದು ಹದ್ದಿನ ಮಾತಾಗಿದೆ. ಬೇಹದ್ದಿನ ತಂದೆ ಹೊಸ ಜಗತ್ತಾದ ಸ್ವರ್ಗವನ್ನು ರಚನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಹಳೆಯ ಜಗತ್ತಿನ ಸಂಬಂಧವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿ. ಹೊಸ ಜಗತ್ತನ್ನು ಒಬ್ಬ ತಂದೆ ಸ್ಥಾಪನೆ ಮಾಡುತ್ತಾರೆ. ನಿಮಗೋಸ್ಕರ ಹೊಸ ಜಗತ್ತಾದ ಸ್ವರ್ಗವನ್ನು ಸ್ಥಾಪನೆ ಮಾಡಲು ನಾನು ಬಂದಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಈಗ ಈ ಸಂಪೂರ್ಣ ಹಳೆಯ ಜಗತ್ತು ಈ ರುದ್ರಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗಲೇಬೇಕು. ಈ ಸಂಪೂರ್ಣ ವೃಕ್ಷ ತಮೋ ಪ್ರಧಾನ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿರುವಂತಹ ವೃಕ್ಷ ಆಗಿದೆ. ಈಗ ಪುನಃ ಹೊಸ ವೃಕ್ಷ ನಿರ್ಮಾಣ ಆಗಲೇಬೇಕು ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಹೊಸ ಜಗತ್ತಿನ ಹೊಸ ಮಾತಾಗಿದೆ. ಹೇಗೆ ಮನುಷ್ಯರಿಗೆ ಕಾಯಿಲೆ ಬಂದಾಗ ಕಾಯಿಲೆ ಬಂದಂತಹ ವ್ಯಕ್ತಿಯ ಬಗ್ಗೆ ಭರವಸೆಯನ್ನು ಕಳೆದುಕೊಳ್ಳುತ್ತಾರೆ, ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಇವರು ಬದುಕುವುದು ಬಹಳ ಕಷ್ಟ ಎಂದು. ಅದೇ ರೀತಿ ಈಗ ಈ ಜಗತ್ತಿನ ಬಗ್ಗೆ ಎಲ್ಲರೂ ಭರವಸೆಯನ್ನು ಕಳೆದುಕೊಂಡಿದ್ದಾರೆ. ಏಕೆಂದರೆ ಈ ಜಗತ್ತು ಸ್ಮಶಾನ ಆಗಲೇಬೇಕು. ಈ ಜಗತ್ತು ಸ್ಮಶಾನ ಆಗುತ್ತದೆ ಅಂದ ಮೇಲೆ ನಾವೇಕೆ ಈ ಜಗತ್ತನ್ನು ನೆನಪು ಮಾಡಬೇಕು? ಈಗ ಈ ಜಗತ್ತಿನ ಬಗ್ಗೆ ನಾವು ಬೇಹದ್ದಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ಲೌಕಿಕ ಜಗತ್ತಿನಲ್ಲಿ ಇರುವಂತಹ ಸನ್ಯಾಸಿಗಳು ಹಠಯೋಗಿ ಸನ್ಯಾಸಿಗಳಾಗಿದ್ದಾರೆ. ಅವರು ಮನೆಯನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗುತ್ತಾರೆ. ನೀವೀಗ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ? ನೀವೀಗ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುವ ಕಾರಣ ಈ ಹಳೆಯ ಜಗತ್ತೇ ಹೊಸ ಜಗತ್ತಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ವಿಧೇಯ ಸೇವಕ ಆಗಿದ್ದೇನೆ, ನಾನು ಮಕ್ಕಳ ಸೇವೆಯನ್ನು ಮಾಡಲು ಬಂದಿದ್ದೇನೆ. ತಂದೆಯಾದ ನನ್ನನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ, ಬಾಬಾ ನಾವೆಲ್ಲರೂ ಪತಿತರಾಗಿದ್ದೇವೆ, ನೀವು ಈ ಪತಿತ ಜಗತ್ತಿಗೆ ಬನ್ನಿ ಮತ್ತು ಈ ಪತಿತ ಶರೀರದಲ್ಲಿ ಬನ್ನಿ ಎಂದು. ನೋಡಿ, ಪರಮಾತ್ಮ ತಂದೆಯಾದ ನನಗೆ ನೀವು ಹೇಗೆ ನಿಮಂತ್ರಣವನ್ನು ಕೊಡುತ್ತೀರಾ? ಪತಿತರನ್ನಾಗಿ ಮಾಡುವಂತವನು ರಾವಣ ಆಗಿದ್ದಾನೆ. ಆದ್ದರಿಂದ ರಾವಣನನ್ನು ಎಲ್ಲರೂ ಸುಡುತ್ತಾರೆ. ರಾವಣ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದ್ದಾನೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ, ಯಾವಾಗ ರಾವಣ ಈ ಸೃಷ್ಟಿಗೆ ಬರುತ್ತಾನೋ, ಆಗ ನೀವೆಲ್ಲರೂ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಯಾವಾಗಿನಿಂದ ರಾವಣ ಈ ಜಗತ್ತಿಗೆ ಬರುತ್ತಾನೋ ಅಂದಿನಿಂದ ನೀವೆಲ್ಲರೂ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ವಿಷದ ಸಾಗರದಲ್ಲಿ ಮುಳುಗಿ ನೀವೆಲ್ಲರೂ ಪೆಟ್ಟನ್ನು ತಿನ್ನುತ್ತೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಕಾರ ಅನ್ನುವ ವಿಷವನ್ನು ತ್ಯಾಗ ಮಾಡಿ ಜ್ಞಾನಾಮೃತವನ್ನು ಕುಡಿಯಿರಿ. ಅರ್ಧ ಕಲ್ಪ ರಾವಣ ರಾಜ್ಯದಲ್ಲಿ ನೀವು ವಿಕಾರಕ್ಕೆ ವಶ ಆಗುವ ಕಾರಣ ಎಷ್ಟೊಂದು ದುಃಖಿಗಳಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಅನೇಕರು ತಮ್ಮ ಮತವನ್ನು ನೀಡುವಂತವರಾಗುತ್ತಾರೆ. ನೀವು ಮನ್ಮತದಂತೆ ಬಹಳಷ್ಟು ನಡೆಯುತ್ತಾ ಪರಮಾತ್ಮ ತಂದೆಗೆ ಕುಳಿತು ನಿಂದನೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆಗೆ ನೀವು ಎಷ್ಟೊಂದು ನಿಂದನೆಯನ್ನು ಮಾಡುತ್ತೀರಾ. ನೀವೇನು ತಂದೆಗೆ ನಿಂದನೆಯನ್ನು ಮಾಡುತ್ತೀರೋ ಅದು ಕೂಡ ಚಮತ್ಕಾರದ ಮಾತಾಗಿದೆ. ಯಾವ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಆ ಪರಮಾತ್ಮ ತಂದೆಗೆ ನೀವು ಎಲ್ಲರಿಗಿಂತ ಜಾಸ್ತಿ ನಿಂದನೆಯನ್ನು ಮಾಡುತ್ತೀರಾ. ಮನುಷ್ಯರು ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಬರುತ್ತಾರೆ ಎಂದು ನೀವು ಹೇಳುತ್ತೀರಾ ಮತ್ತು ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಹೇಳುತ್ತೀರಾ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಮಾಷೆಗೋಸ್ಕರ ನಿಮಗೆ ಈ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಒಳ್ಳೆಯ ಸಂಸ್ಕಾರ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಒಳ್ಳೆಯ ಸ್ವಭಾವ ಸಂಸ್ಕಾರ ಅಥವಾ ಕೆಟ್ಟ ಸ್ವಭಾವ ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಆತ್ಮ ಹೇಳುತ್ತದೆ, ನಾನು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ನಾಟಕದ ಪ್ಲಾನ್ನ ಅನುಸಾರ ಪುನಃ ಪರಮಾತ್ಮ ತಂದೆ ಬಂದು ನಮ್ಮನ್ನು ಸರಿಪಡಿಸುತ್ತಾರೆ, ಅಂದರೆ ಒಳ್ಳೆಯವರನ್ನಾಗಿ ಮಾಡುತ್ತಾರೆ. ಪುನಃ ನೀವು ಕೆಟ್ಟವರಾಗಿ ಬಿಡುತ್ತೀರಾ. ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಕೆಟ್ಟವರಾಗಿ ಇಲ್ಲಿ ಕುಳಿತುಕೊಳ್ಳಬೇಡಿ, ಅಂದರೆ ಸ್ವಯಂವನ್ನು ಉಲ್ಟಾ ರೂಪದಲ್ಲಿ ಅರ್ಥ ಮಾಡಿಕೊಂಡು ಇಲ್ಲಿ ಕುಳಿತುಕೊಳ್ಳಬೇಡಿ. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನೀವೀಗ ಒಳ್ಳೆಯ ವ್ಯಕ್ತಿಗಳಾಗಿದ್ದೀರಾ. ಈಗ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ, ಅವರು ನಿಮ್ಮನ್ನು ಒಳ್ಳೆಯವರನ್ನಾಗಿ ಮಾಡುತ್ತಾರೆ. ರಾವಣ ಕೆಟ್ಟವರನ್ನಾಗಿ ಮಾಡುತ್ತಾನೆ. ಪುನಃ ಪರಮಾತ್ಮ ತಂದೆ ನಮ್ಮ ಜೀವನವನ್ನು ಸರಿಪಡಿಸಿದ ನಂತರ ನಾವು ಸರಿಯಾಗಿ ಎದ್ದು ನಿಲ್ಲುತ್ತೇವೆ. ಇದು ಒಂದು ನಾಟಕ ಆಗಿದೆ. ಪರಮಾತ್ಮ ತಂದೆ ಕುಳಿತು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಭಕ್ತಿಯಂತೂ ಭಕ್ತಿಯಾಗಿದೆ, ಜ್ಞಾನ ಜ್ಞಾನ ಆಗಿದೆ. ಭಕ್ತಿ ಸಂಪೂರ್ಣ ಭಿನ್ನ ಆಗಿದೆ. ಎಲ್ಲರೂ ಹೇಳುತ್ತಾರೆ, ಒಂದು ಕೆರೆ ಇದೆ, ಆ ಕೆರೆಯಲ್ಲಿ ಸ್ನಾನವನ್ನು ಮಾಡಿದರೆ ಸೂಕ್ಷ್ಮ ದೇವತೆಗಳಾಗುತ್ತಾರೆ ಎಂದು ಪುನಃ ಹೇಳುತ್ತಾರೆ. ಪಾರ್ವತಿಗೆ ಪರಮಾತ್ಮ ತಂದೆ ಅಮರ ಕಥೆಯನ್ನು ಹೇಳಿದರು ಎಂದು ಈಗ ನೀವೆಲ್ಲರೂ ಅಮರ ಕಥೆಯನ್ನು ಕೇಳುತ್ತಿದ್ದೀರಾ. ಪರಮಾತ್ಮ ತಂದೆ ಕೇವಲ ಒಬ್ಬ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸುತ್ತಾರೇನು? ಇದು ಬೇಹದ್ದಿನ ಮಾತಾಗಿದೆ. ಸತ್ಯುಗ ಅಮರ ಲೋಕ ಆಗಿದೆ, ಕಲಿಯುಗ ಮೃತ್ಯು ಲೋಕ ಆಗಿದೆ. ಈ ಕಲಿಯುಗಕ್ಕೆ ಮುಳ್ಳಿನ ಕಾಡು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಹೇ ಪರಂಪಿತಾ ಪರಮಾತ್ಮ ಎಂದು ಎಲ್ಲರೂ ಕರೆಯುತ್ತಾರೆ, ಹೇ ಭಗವಂತ ಎಂದು ಕರೆಯುತ್ತಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮೊದಲು ನಿಮಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿದ್ದಾರೆ. ಭಗವಂತ ತಂದೆಗೆ ಅಲ್ಲಾಹ ಎಂದು ಕರೆಯಲಾಗುತ್ತದೆ. ಅಲ್ಲಾಹ ಶಿಕ್ಷಣವನ್ನು ಕಲಿಸಿ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಈ ಲಕ್ಷ್ಮೀ ನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಕರೆಯಲು ಸಾಧ್ಯ ಇಲ್ಲ.
ಈ ಲಕ್ಷ್ಮೀ ನಾರಾಯಣರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ದೈವಿ ಗುಣವುಳ್ಳಂತಹ ದೇವತೆಯನ್ನಾಗಿ ಮಾಡುತ್ತೇನೆ. ನೀವೆಲ್ಲರೂ ಸೋದರರಾಗಿದ್ದೀರಾ, ನೀವೆಲ್ಲರೂ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ, ಎಲ್ಲರೂ ಅಸುರಿ ಸಂಪ್ರದಾಯದವರಾಗಿದ್ದಾರೆ. ಜಗತ್ತಿನ ಜನ ಹೇಳುತ್ತಾರೆ, ಕಲಿಯುಗ ಇನ್ನು ಅಂಬೆಗಾಲನ್ನು ಇಡುತ್ತಿದೆ. ಹೇಗೆ ಸಣ್ಣ ಮಕ್ಕಳು ಅಂಬೆಗಾಲಿನ ಮೇಲೆ ನಡೆಯುತ್ತಾರೆ, ಅದೇ ರೀತಿ ಕಲಿಯುಗ ಇನ್ನೂ ಸಣ್ಣ ಮಗು ಆಗಿದೆ. ಇನ್ನೂ ಕಲಿಯುಗ ಬಹಳಷ್ಟು ವರ್ಷದವರೆಗೆ ಇರುತ್ತದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಅಜ್ಞಾನದ ಅಂಧಕಾರದಲ್ಲಿ ಮಲಗಿಬಿಟ್ಟಿದ್ದಾರೆ. ಇದು ಒಂದು ಆಟ ಆಗಿದೆ. ಪ್ರಕಾಶ ಇದ್ದಾಗ ದುಃಖ ಇರುವುದಿಲ್ಲ, ಅಂಧಕಾರ ಇದ್ದಾಗ ದುಃಖ ಇರುತ್ತದೆ. ಅಂಧಕಾರದ ರಾತ್ರಿಯಲ್ಲಿ ಎಲ್ಲರೂ ದುಃಖದ ಅನುಭವವನ್ನು ಮಾಡುತ್ತಾರೆ. ಈಗ ನಿಮಗೆ ಜ್ಞಾನ ಗೊತ್ತಾಗಿದೆ, ನೀವೀಗ ಅನ್ಯರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಮೊಟ್ಟ ಮೊದಲು ಪ್ರತಿಯೊಬ್ಬ ವ್ಯಕ್ತಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಎಲ್ಲರಿಗೂ ಇಬ್ಬರು ತಂದೆಯರು ಇರುತ್ತಾರೆ. ಒಬ್ಬರು ಹದ್ದಿನ ತಂದೆ, ಹದ್ದಿನ ತಂದೆ ಹದ್ದಿನ ಸುಖವನ್ನು ನೀಡುತ್ತಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಸುಖವನ್ನು ನೀಡುತ್ತಾರೆ. ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಶಿವ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಯಾವ ಸ್ವರ್ಗ ಮೊದಲು ಇದ್ದು ಹೋಗಿದೆಯೋ ಪುನಃ ಅದೇ ಸ್ವರ್ಗವನ್ನು ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಈ ಜಗತ್ತು ಈಗ ನರಕ ಆಗಿದೆ. ನಾಟಕದ ಪ್ಲಾನ್ನ ಅನುಸಾರ ಯಾವಾಗ ಸರಿಯಾದ ಸಮಯ ಬರುತ್ತದೆಯೋ ಆಗ ಪುನಃ ನಾನು ಬಂದು ನನ್ನ ಪಾತ್ರವನ್ನು ಅಭಿನಯ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ನಾನು ನಿರಾಕಾರ ತಂದೆ ಆಗಿದ್ದೇನೆ. ನಿರಾಕಾರ ತಂದೆಯಾದ ನಾನು ನಿಮಗೆ ಜ್ಞಾನವನ್ನು ತಿಳಿಸಲು ಅವಶ್ಯವಾಗಿ ನನಗೆ ಮುಖ ಬೇಕೇ ಬೇಕು. ಪರಮಾತ್ಮ ತಂದೆ ಎತ್ತಿನ ಮುಖವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ನಾನು ಈ ಬ್ರಹ್ಮನ ಮುಖವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ. ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರು ಯಾವಾಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ಈ ಬ್ರಹ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಗೆ ಮೊದಲು ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ಬ್ರಹ್ಮ ತಂದೆಯ ಜನ್ಮದ ಬಗ್ಗೆ ತಿಳಿಸಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಆತ್ಮರ ಜೊತೆಗೆ ಮಾತನಾಡುತ್ತಾರೆ, ಅದೇ ರೀತಿ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಈ ಸ್ಮಶಾನದಿಂದ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಮ್ಮ ಕರ್ಮ ಎಂದೂ ನಮ್ಮ ಮನಸ್ಸನ್ನು ತಿನ್ನಬಾರದು. ಅಂತಹ ಶ್ರೇಷ್ಠ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಮ್ಮ ಕರ್ಮ ನಮ್ಮನ್ನು ತಿನ್ನಬಾರದು. ಅಂತಹ ಶ್ರೇಷ್ಠ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ನಾಟಕದ ಮಾತಿನಲ್ಲಿ ಅಟಲ ಆಗಿರುವ ಕಾರಣ ಎಂದೂ ಯಾರ ಮೇಲೂ ದೋಷವನ್ನು ಹೊರಿಸುವುದಿಲ್ಲ.
ಯಾರಿಗೂ ನಿಂದನೆಯನ್ನು ಮಾಡುವುದಿಲ್ಲ, ಅಪಕಾರಿಗಳ ಮೇಲೂ ಉಪಕಾರವನ್ನು ಮಾಡುತ್ತಾರೆ. ಅದೇ ರೀತಿ ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ಈ ನಾಟಕದಲ್ಲಿ ಯಾರ ದೋಷವೂ ಇಲ್ಲ. ಈ ನಾಟಕ ಎಕ್ಯುರೇಟ್ ಆಗಿ ಮಾಡಲ್ಪಟ್ಟಿದೆ. ಈ ನಾಟಕ ಸರಿಯಾಗಿ ಮಾಡಲ್ಪಟ್ಟಿದೆ. ಇಂದಿನ ವರದಾನ ಆಗಿದೆ. ಪ್ರತಿ ಹೆಜ್ಜೆಯಲ್ಲೂ ವರದಾತನಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡು ಪರಿಶ್ರಮದಿಂದ ಮುಕ್ತ ಆಗಿ ಇರುವಂತಹ ಅಧಿಕಾರಿ ಆತ್ಮ ಆಗಿ ಯಾರು ವರದಾತ ತಂದೆಗೆ ಮಕ್ಕಳಾಗಿದ್ದಾರೋ ಅವರಿಗೆ ಪ್ರತಿ ಹೆಜ್ಜೆಯಲ್ಲೂ ವರದಾತನಿಂದ ಸ್ವತಃ ವರದಾನ ಸಿಗುತ್ತದೆ. ವರದಾನದ ಮೂಲಕ ಅವರು ಪಾಲನೆಯನ್ನು ಪಡೆದುಕೊಳ್ಳುತ್ತಾರೆ. ವರದಾನದಿಂದ ಅವರ ಪಾಲನೆ ನಡೆಯುತ್ತದೆ. ವರದಾನದಿಂದ ಪಾಲನೆಯನ್ನು ಪಡೆದುಕೊಂಡು ಅವರು ಬ್ರಾಹ್ಮಣ ಜೀವನದಲ್ಲಿ ದೊಡ್ಡವರಾಗುತ್ತಾರೆ. ಪರಿಶ್ರಮವನ್ನು ಪಡೆದೆ ಇಷ್ಟು ಶ್ರೇಷ್ಠ ಪ್ರಾಪ್ತಿ ಸಿಗುವುದು ಅಂದರೆ ಇದಕ್ಕೆ ವರದಾನ ಎಂದು ಕರೆಯಲಾಗುತ್ತದೆ. ಅನೇಕ ಜನ್ಮದ ಪ್ರಾಪ್ತಿಗೆ ವರದಾನಿ ಆತ್ಮರು ಅಧಿಕಾರಿಗಳಾಗಿ ಬಿಡುತ್ತಾರೆ. ಪ್ರತಿ ಹೆಜ್ಜೆಯಲ್ಲೂ ವರದಾತನಿಂದ ವರದಾನ ಪ್ರಾಪ್ತಿಯಾಗುತ್ತಿದೆ ಮತ್ತು ಸದಾ ವರದಾನ ಪ್ರಾಪ್ತಿಯಾಗುತ್ತಿರುತ್ತದೆ. ಅಧಿಕಾರಿ ಆತ್ಮರಿಗೋಸ್ಕರ ದೃಷ್ಟಿಯ ಮೂಲಕ, ಶಬ್ದದ ಮೂಲಕ, ಸಂಬಂಧದ ಮೂಲಕ ವರದಾನವೇ ವರದಾನ ಪ್ರಾಪ್ತಿಯಾಗುತ್ತಿದೆ. ಇಂದಿನ ಶ್ಲೋಗನ್ ಆಗಿದೆ. ಸಮಯದ ತೀವ್ರತೆಗನುಸಾರವಾಗಿ ಪುರುಷಾರ್ಥದ ತೀವ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಸಮಯ ಎಷ್ಟು ತೀವ್ರಗತಿಯಿಂದ ಮುಂದೆ ಹೋಗುತ್ತಿದೆಯೋ ಆ ಸಮಯದ ತೀವ್ರತೆಗನುಸಾರವಾಗಿ ನಾವೀಗ ತೀವ್ರಗತಿಯಿಂದ ಪುರುಷಾರ್ಥವನ್ನು ಮಾಡಿ ಪುರುಷಾರ್ಥದ ಮಾರ್ಗದಲ್ಲಿ ಎಲ್ಲರಿಗಿಂತ ಮುಂದೆ ಹೋಗಬೇಕು. ಒಳ್ಳೆಯದು. Omshanti.